ಹಾಯ್ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ವಲ್ಪ wishes video ಮಾಡಬೇಕಾಗಿತ್ತು. ಅದಕ್ಕೆ ಕೆಲವೊಬ್ರು ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ರು. ಅದಕ್ಕೆ ಹಾಯ್ ಹೇಳಿದ್ರಾಯ್ತು. ವಿಡಿಯೋದಲ್ಲಿ ಹೇಳಿದ್ರೆ ವಿಡಿಯೋ ನೋಡೋರಿಗೆ ಪ್ರಾಬ್ಲಮ್ ಆಗುತ್ತಾ, ಏನು ಮಾತೆ ಜಾಸ್ತಿ ಮಾಡ್ತಾಳಲ್ಲ ಅಂತಾರ. ಅದಕ್ಕೆ ನಾನು ಇದಕ್ಕೋಸ್ಕರ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ರಾಯ್ತು ಅಂತ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ನಾನು ಕೆಲವೊಂದಿನ ಹಾಯ್ ಹೇಳೋದನ್ನ ಸ್ಟಾಪ್ ಮಾಡಿದ್ದೆ. ಯಾಕಂದ್ರೆ ನಮ್ಗೆ ವಿಡಿಯೋ ಮಾಡೋದೇ ಈಗ ಹಬ್ಬ ಹರಿದಿನ ಮನೆ ಕೆಲಸ ಅಂತ ಇರುತ್ತೆ. ವಿಡಿಯೋ ಮಾಡೋಕ್ಕೆ ಕಷ್ಟಪಡ್ತಿರ್ತೇವೆ. ಅಷ್ಟರಲ್ಲೂ ದಿನಕ್ಕೆ 3 ವಿಡಿಯೋ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅವ್ರಿಗೋಸ್ಕರ ನಾನು 3 ವಿಡಿಯೋ ಹಾಕ್ಲೇಬೇಕಾಗತ್ತೆ. ಯಾಕಂದ್ರೆ ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು ಇಷ್ಟಪಡ್ತಾರಂದ್ರೆ ನಾನು ಅವ್ರಿಗೋಸ್ಕರ ಕಷ್ಟಪಡೋಕ್ಕೂ ರೆಡಿ ಇದ್ದೀನಿ. ವಿಡಿಯೋ ಮಾಡಬೇಕಂದ್ರೆ ಒಂದು ವಿಡಿಯೋ ಆಗಬೇಕಂದ್ರೆ ಮಿನಿಮಮ್ ಒಂದು ನಾವು ವಿಡಿಯೋ ಮಾಡೋಕ್ಕನ ಒಂದು ನಾವು ಯೋಚನೆ ಮಾಡಿ ಕತೆ ಮಾಡಿ ಮಾಡೋಕ್ಕನ 1 ಅವರ್ ಬೇಕಾಗುತ್ತೆ. ಅದಾದಮೇಲೆ ಅದು ಎಕ್ಸ್ಪೋರ್ಟ್ ಆಗಕ್ಕೆ ತಗೋತೈತಿ 2 ಅವರ್. 1 ಅವರು ಅದು ಡೌನ್ಲೋಡ್ ಆಗಕ್ಕೆ ತಗೋತೈತಿ, 1 ಅವರ್ ಅದು ಗ್ಯಾಲರಿ ಒಳಗೆ ಸೇವ್ ಆಗಕ್ಕೆ ತಗೋತೈತಿ. ಅದಾದಮೇಲೆ ನಾವು ಅದನ್ನು ಎಡಿಟ್ ಮಾಡೋಕೆ ಅಲ್ಲಿ ಎಕ್ಸ್ಪೋರ್ಟ್ ಮಾಡೋಕೆ ತಗೊಳ್ತೈತಿ ಅರ್ಧ ಅವರ್. ಅದಾದಮೇಲೆ ನಾವು ಅದನ್ನೇನದು ಅಪ್ಲೋಡ್ ಮಾಡಬೇಕು ಯೂಟ್ಯೂಬಲ್ಲಿ, ಅದರಲ್ಲಿ ತಗೋತೈತಿ 1 ಅವರ್ಗಿಂತ ಜಾಸ್ತಿನೇ ತಗೋತೈತಿ. ಎಲ್ಲ ಕೂಡಿ 4 ಅವರ್ ಬೇಕಾಗುತ್ತೆ ನಮಗೆ. ಅಷ್ಟು ಟೈಮೇ ತಗೊಳುತ್ತೆ. ನಾವು ಅಷ್ಟರಲ್ಲಿ ನಿಮ್ಗೆ ಒಂದು ದಿನದಲ್ಲಿ 3 ವಿಡಿಯೋ ಮಾಡಿ ಹಾಕಬೇಕು. ಹೀಗಾಗಿ ಒಂದೊಂದು ದಿನ ಟೈಮ್ ಇದ್ದರೆ ಹಿಂದಿನ ದಿನನೇ ಒಂದೊಂದು ವಿಡಿಯೋ ಮಾಡಿರ್ತೀವಿ. ಆದರೂ ಸ್ವಲ್ಪ ಜನ ಏನಂತ ಇದ್ರು, ವಿಡಿಯೋ 3 ಮಾಡಿ ಹಾಕಿ ಅಂತದ್ರಲ್ಲಿ ಹಾಯ್ ಹೇಳು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಈಗ ಹಬ್ಬ ಹರಿದಿನ ಇತ್ತಲ್ಲ, ಅದಕ್ಕೆ ಹಾಯ್ ಹೇಳಿರಲಿಲ್ಲ. ಈಗ ಸಪ್ರೇಟಾಗಿ ಇದಕ್ಕಾಗಿಯೇ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲೂ ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ. ಯಾಕಂದ್ರೆ ನನ್ನ ಅನಿಸಿಕೆ ಇದರಲ್ಲೇ ಹೇಳಕ್ಕೆ ಸಿಗೋದು, ಆ ವಿಡಿಯೋದಲ್ಲಿ ಸಿಗಲ್ಲ. ಅದಕ್ಕೆ ನನ್ನ ಅನಿಸಿಕೆನ ಇದರಲ್ಲಿ ಹಂಚ್ಕೋಬೇಕಂತ ಅನಿಸ್ತು, ಹಂಚ್ಕೊಂಡಿದ್ದೀನಿ. ಈಗ ಯಾರ್ಯಾರು ಹಾಯ್ ಹೇಳು ಅಂತ ಕಮೆಂಟ್ ಮಾಡಿದ್ರಲ್ಲ, ಅವ್ರಿಗೆಲ್ಲಾನು ಹಾಯ್ ಹೇಳ್ತಾ ಇದ್ದೀನಿ. ಬನ್ನಿ, ಯಾರ್ಯಾರು ಹಾಯ್ ಹೇಳಂದಿರಲ್ಲ ಈ ವಿಡಿಯೋದಲ್ಲಿ ನೋಡಿ ಕಮೆಂಟ್ ಮಾಡಬೇಡಿ ಮತ್ತೆ ನನಗೆ ಹಾಯ್ ಹೇಳಿಲ್ಲ ಅದು ಇಲ್ಲ ಅಂತ. ನೀವು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ಹತ್ರೊಳಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಇದ್ರ ಬಗ್ಗೆ ಇದರಲ್ಲೇ ಮಾತಾಡ್ತೀನಿ ನಾನು. ಅದರಲ್ಲೇ ನೀವು ಏನು ಹೇಳ ನಾನು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಇದರಲ್ಲೇ ರೆಸ್ಪಾಂಡ್ ಮಾಡಿರ್ತೀನಿ. ಫಸ್ಟು ನಾನು ಹಾಯ್ ಹೇಳ್ತಾ ಇರೋದು ಸೋಫಿಯಾ ಅಲಿ ಅಲ್ಫಿಯಾ ಅರೇಬಿಯಾ ಅಂತೆ. ನನಗೆ ಅಷ್ಟೊಂದು ಅವ್ರ ಹೆಸರುಗಳು ಗೊತ್ತಾಗಲಿಲ್ಲ. ಸೋಫಿಯಾ ಅವರೇ ಹಾಯ್, ಅಲ್ಫಿಯಾ ಅವ್ರಿಗೆ ಹಾಯ್, ಅರೇಬಿಯಾ ಅವ್ರಿಗೂ ಹಾಯ್ ಅಂತ ಹೇಳ್ತಾ ಇದ್ದೀನಿ. ಅವರು ಕಮೆಂಟ್ ಮಾಡಿದ್ರು ನನ್ನ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಪುಟ್ಟ, 3 ಮಂದಿಗೂ ಹಾಯ್ ಅಂತ ಹೇಳ್ತಾ ಇದ್ದೀನಿ. ನಮ್ಮ UK Kannada cartoon ಚಾನಲಿಂದ ಹಾಯ್. ಹಾಗೆ ಐಶು ಐಶು ಅಂತ ನನಗೆ ಹಾಯ್ ಹೇಳಿ ಅಂತ ಹೇಳಿದ್ರು. ಐಶು ಅವರೇ ನಿಮಗೂ ಕೂಡ ಹಾಯ್. ಹಾಗೆ ನಿರ್ಮಲಾ ಅವ್ರಿಗೆ ಹಾಯ್ ಹೇಳಿ ಅಂತ ಹೇಳಿದ್ರು. ನಿರ್ಮಲಾ ಅಂತ ಹೆಸರು ಕೇಳ್ಬೋದು ನನಗಂತೂ ಭಾಳ ಖುಷಿ ಆಯಿತು. ಯಾಕಂದರೆ ನನ್ನ ತಾಯಿ ಹೆಸರದು. ಅವರು ನಮ್ಮ ತಾಯಿ ನಿರ್ಮಲಾ ಅವ್ರಿಗೆ ಹಾಯ್ ಹೇಳಿ ಅಂತ ಹೇಳಿದ್ರು. ನನಗಂತೂ ನಮ್ಮ ತಾಯಿ ಹೇಳಿದಷ್ಟೇ ಖುಷಿ ಆಗ್ತಾ ಇದೆ. ಅದಕ್ಕೆ ನಿರ್ಮಲಾ ಅವರೇ ನಿಮಗೂ ಕೂಡ ಹಾಯ್ ಹಾಯ್, ಬಿಗ್ ಹಾಯ್. ಯಾಕಂದರೆ ನನ್ನ ತಾಯಿ ಹೆಸರು ನಿಮ್ಮ ಹೆಸರು ಒಂದೇ ಇದೆ. ನಮ್ಮ ತಾಯಿ ಹೆಸರು ನಿರ್ಮಲಾನೇ. ಹಾಗೆ ಸುನೀತಾ ಅವರು ಹಾಯ್ ಹೇಳಿ ಅಂತ ಹೇಳಿದ್ರು. ಸುನೀತಾ ಅವರೇ ನಿಮಗೂ ಕೂಡ ಹಾಯ್. ನೀವು ಹಾಯ್ ಹೇಳಿ ಅಂತ ಅಷ್ಟೇ ಹೇಳಿದ್ರೆ ನಿಮ್ಮ ಹೆಸರು ಮೆನ್ಷನ್ ಮಾಡಿರಲಿಲ್ಲ. ಅದು ಕಮೆಂಟ್ ಅದು ಇದರೊಳಗೆ ನಿಮ್ದು ಸುನೀತಾ ಅಂತಿತ್ತಲ್ಲ, ಅದನ್ನು ಹೇಳಿ ನಾನು ಹಾಯ್ ಹೇಳ್ತಾ ಇದ್ದೀನಿ. ಹಾಸನದಿಂದ ಭಾರತಿ ಭಟ್ ಅವರು ಹಾಯ್ ಹೇಳಂತ ಹೇಳಿದ್ರು.
ಭಾರತಿ ಅವರೇ, ನಿಮಗೂ ಕೂಡ ಬಿಗ್ ಬಿಗ್ ಹಾಯ್. ಎಲ್ಲರಿಗೂ ಬಿಗ್ UK Kannada cartoon ಚಾನಲಿಂದ big big hi ಅಂತ ಹೇಳ್ತಾ thank you so much. ಇದೇ ರೀತಿ ನನ್ನ ವಿಶಸ್ ವಿಡಿಯೋನ ನೋಡ್ತಾ ಇರಿ. ನಿಮಗೆ ಯಾರಿಗಾದ್ರೂ ವಿಶ್ ಮಾಡಬೇಕಾ, ಆಮೇಲೆ ಆ್ಯನಿವರ್ಸರಿ ವಿಶ್ ಮಾಡಬೇಕಾ, ಬರ್ತಡೇ ವಿಶ್ ಮಾಡಬೇಕಾ, ಮ್ಯಾರೇಜಿದ್ದು ವಿಶ್ ಮಾಡಬೇಕಾ, ಪ್ರತಿಯೊಂದು ಏನು ವಿಶು ಹಾಯ್ ಇರುತ್ತಲ್ಲ, ಇದು ಕಮೆಂಟ್ ಮಾಡಿ. ಇದನ್ನು ನೋಡಿಬಿಟ್ಟು ನಾನು ಇದ್ರೊಳಗೆ ನಿಮಗೆ ಹಾಯ್ ಅಂತ ಹೇಳ್ತೀನಿ. Thank you. ಮತ್ತು ಎಲ್ಲರೂ ನನ್ನ ತಾಯ್ಲಿ ತಬ್ಲಿ ಅಕ್ಕ ತಂಗಿನೂ ನೋಡೋದು ಮರಿಬೇಡ್ರಿ. ತಾಯ್ಲಿ ತಬ್ಲಿ ಮುಂದೆ ಇನ್ನೂ ಕತಿ ಭಾಳ ಚಂದ ಬರ್ತೈತ್ರಿ ಅದು. ಅವರೆಲ್ಲ ನೀಲ ಮತ್ತು ಎಲ್ಲ ಮುದ್ಕ ಮುದುಕಿ ಆಗಬೇಕು, ಅವ್ರ ಮಕ್ಕಳು ದೊಡ್ಡವರಾಗಬೇಕು, ಮದುವೆ ಆಗಬೇಕು, ಈ ರೀತಿ ಎಲ್ಲ ನಾನು ಈ ಸ್ಟೋರಿ ಒಯ್ಬೇಕು ಅಂತ ನನ್ನ ಭಾಳ ಆಸೆ ಇದೆ. ಆ ಆಸೆನ ನೀವು ನಿರಾಸೆ ಮಾಡಕ್ಕೆ ಹೋಗ್ಬೇಡಿ. ಎಲ್ಲರೂ ಪ್ಲೀಸ್ ಪ್ಲೀಸ್ ಅದು ಇನ್ನೂ ಹೆಚ್ಚೆಚ್ಚಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ.